ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಸ್ವಾಮಿ ಆ ಹಳ್ಳಿಯಲ್ಲಿಯೇ ಸ್ವಲ್ಪ ಪೆದ್ದ ಮನುಷ್ಯ. ತನ್ನ ಅಪರಾತಪರ ಕೆಲಸದಿಂದ ಮಕ್ಕಳು ಮುದುಕರಾದಿಯಿಂದ ಗೇಲಿಗೆ ಒಳಗಾಗುತ್ತಿದ್ದ. ಮಕ್ಕಳಂತೂ ಈ ಸ್ವಾಮಿ ಎದುರು ಬಂದೊಡನೆ ದಾರಿಯ ಪಕ್ಕದಲ್ಲಿದ್ದ ಕೌಟೆಕಾಯಿ ಬೀಳಿನಿಂದ ಕಾಯಿ ಕಿತ್ತು ದೂರದಿಂದಲೇ ಅವನತ್ತ ಎಸೆದು ಚ್ವಾಮಿ ಚ್ವಾಮಿ ಚಾಮಿ ಚಾಮಿ ಎಂದು ಕೂಗಿ ಓಡಿ ಹೋಗುತ್ತಿದ್ದರು. ಕೌಟೆಕಾಯಿ ಎಸೆದ ಮಕ್ಕಳನ್ನು ನೋಡಿದ ಕೂಡಲೇ ತನ್ನ ಕಾಕಿ ಚಡ್ಡಿಯನ್ನು ಮೇಲಕ್ಕೆಳೆದುಕೊಂಡು ಉಡುದಾರಕ್ಕೆ ಸಿಕ್ಕಿಸಿಕೊಂಡು ಟ್ರಿಂಗ್ ಟ್ರಿಂಗ್ ಎಂದು ಮೂಗಿನ ಎರಡೂ ಹೊಳ್ಳೆಗಳೊಳಗೆ ಬೆರಳನ್ನು ಸಿಕ್ಕಿಸಿದಂತೆ ಮಾಡಿಕೊಂಡು ಅವೇ ಬೆರಳುಗಳನ್ನು ಎಡದ್ದು ಬಲಕ್ಕೂ ಬಲದ್ದು ಎಡಕ್ಕೂ ಬರುವಂತೆ ವಿಲಕ್ಷಣವಾಗಿ ತಿಳಿಸಿ ಕೂ ಕೊಟ್ ಕೊಟ್ ಎಂದು ತಮಾಷೆಯಾಗಿ ಕೂಗಿ ಎದುರಿಗಿದ್ದವರನ್ನು ಪುಕ್ಕಟೆಯಾಗಿ ರಂಜಿಸುತ್ತಿದ್ದ. ಇಡೀ ಊರಿಗೆ ಯಜಮಾನನಾಗಿದ್ದ ಗಣಪಯ್ಯನವರ ಮೂರನೇ ಹಾಗೂ ಕೊನೆಯ ಮಗನಾದ ಸ್ವಾಮಿ ಇಂದಲ್ಲ ನಾಳೆ ಗುಣಮುಖನಾಗಬಹುದೆಂದು ಇಪ್ಪತ್ತಾರು ವರ್ಷಗಳವರೆಗೂ ಕಾಯ್ದು ಕಾಯ್ದು ಹತಾಶರಾಗಿದ್ದರು. ಬೆಳಗಿನ ತಿಂಡಿ ಮತ್ತು ರಾತ್ರಿ ಮಲಗಲು ಮನೆಗೆ ಹೋಗುವುದು ಬಿಟ್ಟರೆ ಈತ ಮನೆ ತೋಟದ ಕಡೆ ಸುಳಿಯುತ್ತಲೇ ಇರಲಿಲ್ಲ. ವಯಸ್ಸು ಇಪ್ಪತ್ತಾರಾಗಿದ್ದರೂ ಏಳೆಂಟು ವರ್ಷದ ತಂಟೆಕೋರ ಹುಡುಗನಂತೆ ಬುಗುರಿಯಾಡುವ ಚಿಲ್ಟಾರಿಗಳ ಜೊತೆ, ಗೋಲಿಯಾಡುವ ಹುಡುಗರ ಜೊತೆ, ಕುಂಟೆಪಿಲ್ಲೆಯಾಡುವ ಹುಡುಗಿಯರ ಜೊತೆ ಎಂತದಾದರೂ ತಮಾಷೆ ಮಾಡುತ್ತಲೋ ತರಲೆ ತೆಗೆಯುತ್ತಲೋ ತಾನು ಅವರ ಜೊತೆ ಆಡುತ್ತಲೋ ಬೆಳಗಿನಿಂದ ಸಂಜೆವರೆಗೂ ಕಾಲ ಹಾಕುತ್ತಿದ್ದನು. ಬೆಳಿಗ್ಗೆ ಮನೆಯಿಂದ ಹತ್ತು ಮಾರು ದೂರದಲ್ಲಿದ್ದ ಹುಲ್ಲಿನ ಚಾವಣಿಯ ಬಚ್ಚಲು ಮನೆಗೆ ಹೋಗಿ ಅಲ್ಲಿನ ಬಚ್ಚಲು ಒಲೆಯ ಬೂದಿ ಸರಿಸಿ ಇನ್ನೂ ಬಿಸಿಯಾಗಿಯೇ ಇದ್ದ ಕರಿಮಸಿಯ ತುಂಡೊಂದನ್ನು ಹಿತ್ತಾಳೆ ಚೊಂಬಿನಲ್ಲಿದ್ದ ಬಿಸಿ ನೀರು ಹೊಯ್ದು ಬುಸ್ ಎನ್ನಿಸಿದ ಸ್ವಾಮಿ ಆ ಮಸಿಯ ಚೂರನ್ನು ಬೆರಳುಗಳಲ್ಲಿ ಹಿಡಿದು ಹಲ್ಲುಗಳ ಮೇಲೆ ಗಸಗಸನೆ ತಿಕ್ಕಿ ಹಲ್ಲಿನಿಂದ ಅಗಿಯಲಾರಂಭಿಸಿದ. ಅದೇ ಚೊಂಬಿನಲ್ಲಿ ಸಾಧಾರಣ ಬೆಚ್ಚಗಿನ ನೀರು ಹಿಡಿದುಕೊಂಡು ಚಂದ್ರಬಕ್ಕೆ ಹಲಸಿನ ಮರವನ್ನು ದಾಟಿ ದೊಡ್ಡ ಬಿಳಿಬಸ್ರಿ ಮರದಾಚೆಯ ಕಲ್ಲಿನ ಹಿಂಭಾಗದ ಪೊದೆಯ ಮರೆಯಲ್ಲಿ ಎರಡ ಮಾಡಲು ಕೂತ. ಹಲ್ಲುಗಳಿಂದ ಮಸಿಯನ್ನು ಗಸಗಸ ಪುಡಿ ಮಾಡುತ್ತಲೇ ಬಲಗೈನ ತೋರ್ಬೆರಳು ಬಳಸಿ ಆ ಮಸಿ ಪುಡಿಯಿಂದ ಹಲ್ಲುಜ್ಜಲು ಶುರು ಮಾಡಿ ಎಡಗೈನ ಬೆರಳುಗಳನ್ನು ಹಿತ್ತಾಳೆ ಚೊಂಬಿನೊಳಗಿನ ಉಗುರು ಬೆಚ್ಚಗಿನ ನೀರಿನಲ್ಲಿ ಆಡಿಸುತ್ತಾ ಮಹದಾನಂದ ಹೊಂದುತ್ತಿದ್ದನು. ಇದ್ದಲಿನ ಚೂರಿನಿಂದಲೇ ಹಲ್ಲುಗಳ ಸಂಧಿಗಳನ್ನು ಉಜ್ಜಿ ಉಜ್ಜಿ ಕೊಂಚ ಉಪ್ಪುಪ್ಪಾದ ಇದ್ದಲಿನ ಸವಿಯನ್ನು ಹಲ್ಲುಜ್ಜುವ ಮೂಲಕ ಆಸ್ವಾದಿಸುತ್ತಿದ್ದನು. ತನ್ನ ಹಿಂದೆಯೇ ಬಂದಿದ್ದ ಬಡ್ಡ ಎಂಬ ಮನೆಯ ನಾಯಿಯನ್ನು ಅಗ್ಗ ಎಂದು ಗದ್ದರಿಸುತ್ತಾ ಮಾರುದ್ದದ ಕೋಲೊಂದನ್ನು ನಾಯಿಗೆ ತೋರಿಸುತ್ತಾ ಕುಕ್ಕರನೆ ಕುಳಿತಂತೆಯೇ ಅತ್ತಿತ್ತ ಸರಿದಾಡಿ ಜಾಗ ಬದಲಿಸುತ್ತಿದ್ದನು. ಎದುರಿನಲ್ಲಿ ಮೊಳದುದ್ದಕ್ಕೆ ಬೆಳೆದಿದ್ದ ನೀರ್ಗಿಡಗಳನ್ನು ಮುರಿಯುತ್ತಾ ಶಾಲೆಗೆ ಹೋಗುವ ಮಕ್ಕಳಿಗೆ ಸ್ಲೇಟ್ ಒರೆಸಲು ಈ ನೀರ್ಗಿಡಗಳನ್ನು ಕೊಡಬೇಕೆಂದು ಒಂದು ಹಿಡಿಯಷ್ಟನ್ನು ಕಿತ್ತುಕೊಂಡ.
ಕುಳಿತಿದ್ದ ಕೆಲಸ ಮುಗಿಯಿತೆಂದು ಅನ್ನಿಸಿ ಹಿತ್ತಾಳೆ ಚೊಂಬಿನ ಉಗುರು ಬೆಚ್ಚಗಿನ ನೀರಿನಿಂದ ಪ್ರೋಕ್ಷಣೆ ಮಾಡಿಕೊಂಡು ಆನಂದದ ಅನುಭೂತಿ ಹೊಂದಿದ. ಆತ ಅಲ್ಲಿಂದ ಎದ್ದ ಕೂಡಲೇ ಬಡ್ಡ ಠಣಾರನೆ ನೆಗೆದು ಅಲ್ಲಿ ಕ್ಷಣಗಳ ಹಿಂದೆ ಏನಾಗಿತ್ತು ಹಾಗೂ ಏನಿತ್ತು ಎಂಬ ಕುರುಹೇ ಉಳಿಯದಂತೆ ಮಾಡಿತ್ತು. ಎಡಗೈಲಿ ಚೊಂಬು ಹಾಗೂ ನೀರ್ಗಿಡಗಳ ಕಟ್ಟು ಹಿಡಿದು ಬಲಗೈಲಿ ಹಲ್ಲುಗಳಿಗೆ ಮುಸಿಯುಜ್ಜುತ್ತಾ ಬಚ್ಚಲ ಮನೆಗೆ ಬಂದ ಸ್ವಾಮಿ ನೀರೊಲೆಯ ಹಂಡೆಯಿಂದ ಮತ್ತೊಂದು ಚೊಂಬು ಬಿಸಿನೀರು ತೆಗೆದುಕೊಂಡು ಕೈಗೆ ನೀರು ಸುರಿದುಕೊಂಡು ಬಾಯಿ ಮುಕ್ಕಳಿಸಿ ಉಗಿದ. ಬಿಸಿ ಬಿಸಿ ನೀರಿನಿಂದ ಕೈಕಾಲು ಮುಖ ತೊಳೆದುಕೊಂಡು ಅಲ್ಲೇ ಒಗೆಯಲೆಂದು ನೇತು ಹಾಕಿದ್ದ ಅಪ್ಪ ಗಣಪಯ್ಯನ ಬಿಳಿ ಪಂಚೆಯಲ್ಲೇ ಮುಖ ಒರೆಸಿಕೊಂಡು ಮನೆಯೊಳಗೆ ಹಿಂಬಾಗಿಲಿನ ಮೂಲಕ ಹೋದ. ಎರಡು ಸೌದೆ ಒಲೆಗಳು ಉರಿಯುತ್ತಿದ್ದವು. ಒಲೆ ತೋಡಿನ ಮೇಲ್ಭಾಗದಲ್ಲಿ ಬೆಸಿಗೆಯ ಮೇಲೆ ಒಣ ಹಾಕಿದ್ದ ತೆಂಗಿನಕಾಯಿಯ ಕಡಿಯನ್ನು ತೆಗೆದುಕೊಂಡು ಹಾಗೆಯೇ ಬಾಯಿ ಹಾಕಿ ಎರಡು ಕಡೆ ಅಗಿದು ತಿಂದ. ಅಷ್ಟರಲ್ಲಿ ಅವನವ್ವ ಸುನಂದ ಹಟ್ಟಿಯಿಂದ ಹಾಲು ಕರೆದುಕೊಂಡು ಬಂದು, ಸ್ವಾಮಿ ಕಾಫಿ ಕುಡಿಯಂತೆ ಇರು, ತಡುಗುಣಿ ಕಾಳುವೆ ಕಡ್ತನು ಮಾಂಸ ಹಾಕಿ ಸಾರು ಮಾಡಿದ್ದೀನಿ, ರೊಟ್ಟಿ ಜೊತೆ ವೈನಾಗ್ತಿತೆ, ಇರು ಹಾಕ್ಕೊಡ್ತೀನಿ ಎಂದಳು. ಹಾಲು ಕಾಯಿಸಲು ಕೋಡೊಲೆ ಮೇಲೆ ಚೆರುಕಲು ಇಟ್ಟ ಸುನಂದ ಸೊಸೆ ಮೀನಾಕ್ಷಿಯನ್ನು ರೊಟ್ಟಿ ತಟ್ಟಲು ಕರೆದಳು. ಶಿವನಿಗೆ ಮರದ ದಿಮ್ಮಿಯಿಂದ ಕೆತ್ತಿ ತಯಾರಿಸಿದ ಅಷ್ಟಗಲದ ಮರಗೆಯ ಮೇಲೆ ನಿನ್ನೆ ರಾತ್ರಿ ಉಳಿದಿದ್ದ ಅನ್ನವನ್ನು ಹರವಿಕೊಂಡು ಅದರ ಮೇಲೆ ಅಕ್ಕಿ ಹಿಟ್ಟನ್ನು ಸುರಿದುಕೊಂಡು ಮಧ್ಯದಲ್ಲಿ ಗುಂಡಿ ಮಾಡಿ ಒಂದಷ್ಟು ಹರಳುಪ್ಪು ಹಾಕಿ ತೆಂಗಿನಕಾಯಿಯ ಚಿಪ್ಪಿನಿಂದ ಒತ್ತಿ ಅರೆದು ಅನ್ನ ಹಿಟ್ಟಿನೊಂದಿಗೆ ಕಲಸಲಾರಂಭಿಸಿದಳು ಮೀನಾಕ್ಷಿ. ಚೆನ್ನಾಗಿ ಕಲಸಿ ನಾದಿ ಎರಡೂ ಕೈಗಳಿಂದ ಅಂಗೈ ಹೊಸೆಯುವಂತೆ ಹೊಸೆಯುತ್ತಾ ರೊಟ್ಟಿಯನ್ನು ತಟ್ಟಿ ಕಬ್ಬಿಣದ ಹಂಚಿನ ಮೇಲೆ ಹಾಕಿ ಮುಗುಚೋ ಕೈಯಲ್ಲಿ ತಿರುಗಿಸಿ ಸೌದೆ ಕೊಳ್ಳಿಗಳನ್ನು ಒಲೆಯೊಳಗೆ ಒಂದೆಡೆ ಸರಿಸಿ ಇನ್ನೊಂದೆಡೆ ಅದೇ ಬೆಂದ ರೊಟ್ಟಿಯನ್ನು ನೇರವಾಗಿ ನಿಲ್ಲಿಸಿ ಗರಿಗರಿಯಾಗುವಂತೆ ಬೇಯಿಸಲು ಚಕ್ರವನ್ನು ತಿರುಗಿಸುವಂತೆ ತಿರುಗಿಸುತ್ತಾ ಎರಡು ಪದರವಾಗುವಂತೆ ಬೇಯಿಸಿ ಒಲೆ ತೋಡಿನ ಮೇಲೆ ಒರಗಿಸಿಟ್ಟಳು. ತಾನು ಕೊಟ್ಟ ಪಾವುದ್ದ ಲೋಟದ ಕಾಫಿಯನ್ನು ಮುಗಿಸಿದ ಸ್ವಾಮಿಯನ್ನು ಕಕ್ಕುಲತೆಯಿಂದ ಒಲೆಯೆದುರೇ ಕೂರಿಸಿ ಕಂಚಿನ ಗಂಗಳದಲ್ಲಿ ನಿನ್ನೆ ರಾತ್ರಿಯೇ ಮುರಿದು ಸಾರು ಮಾಡಿದ್ದ ಕೋಳಿಯ ನಾಲ್ಕಾರು ಮೆತ್ತನೆಯ ಪೀಸುಗಳನ್ನು ಹಾಕಿ ರೊಟ್ಟಿಯನ್ನು ಬೆಚ್ಚಗೆ ಬೂದಿ ಉದುರುವಂತೆ ಉರುವಿಕೊಟ್ಟಳು ಸುನಂದ. ಕೋಡೊಲೆಯ ಹಿಂದೆ ಮಲಗಿ ಗುರ್ರ್ ಗುರ್ರ್ ಎಂದು ಸದ್ದು ಮಾಡುತ್ತಾ ಹದವಾಗಿ ನಿದ್ದೆ ಹೊಡೆಯುತ್ತಿದ್ದ ಸಿದ್ದಿ ಎಂಬ ಬೆಕ್ಕು ತನ್ನ ಬಾಲವನ್ನು ಅಂಟೆನ್ನಾದಂತೆ ನೆಟ್ಟಗೆ ನೇರವಾಗಿ ನಿಲ್ಲಿಸಿಕೊಂಡು ಕಾಲುಗಳಿಗೆ ಕೋಲು ಕಟ್ಟಿಕೊಂಡವರಂತೆ ಸ್ವಾಮಿಯ ಕಾಲುಗಳ ಸಂದಿಯಲ್ಲಿ ಉಡಿದಾಡತೊಡಗಿತು. ಸಿಪಿ ಗಂಗಳದ ಪಕ್ಕದಲ್ಲಿರಿಸಿದ ಕೋಳಿ ಮೂಳೆಗಳನ್ನು ಸಿದ್ದಿ ಕಟ್ಕ ಕಟುಂ ಎಂದು ಅಗಿದು ನುಂಗಿ ಹಾಕಿತು. ಸ್ಕೂಲಿಗೆ ಮಕ್ಕಳು ಹೋಗುವ ಸಮಯವಾಯಿತೆಂದು ಬಿರಬಿರನೆ ತಿಂದ ಸ್ವಾಮಿಯನ್ನು ಬೈದು ಕೂರಿಸಿದ ಸುನಂದ ಸಾರಿನಿಂದ ಈರಿ ಕಲ್ಗುತ್ತಿಗೆಗಳನ್ನು ಹೆರಕಿ ಅವನ ತಟ್ಟೆಗೆ ಹಾಕಿ ಇನ್ನೊಂದು ರೊಟ್ಟಿ ನೀಡಿ ಈರಿಯ ಒಂದು ತುಂಡನ್ನು ತಾನೂ ಬಾಯಿಗೆ ಹಾಕಿಕೊಂಡಳು. ಸ್ವಾಮಿ ತಾಯಿಯ ಒತ್ತಾಯಕ್ಕೆ ತಿನ್ನುತ್ತಿದ್ದವನು ಹೊರಗಡೆ ಸ್ಕೂಲು ಮಕ್ಕಳ ಚ್ವಾಮಿ ಚ್ವಾಮಿ ಎಂಬ ಕೂಗಿಗೆ ಇರೋಯ್ ಎಂದು ಕೈಯಲ್ಲಿ ಇನ್ನೂ ಉಳಿದಿದ್ದ ಅರ್ಧ ರೊಟ್ಟಿಯನ್ನು ಹಿಡ್ಕೊಂಡೇ ಹೊರಗೆ ಬಂದು ಅಂಗಳದಲ್ಲಿ ಬಾಲವಾಡಿಸುತ್ತಿದ್ದ ಬಡ್ಡ ಜಿಮ್ಮಿಯರೆಡೆಗೆ ತುಂಡು ಮಾಡಿ ಎಸೆದ. ಅಂಗಳದ ಮೂಲೆಯಲ್ಲಿದ್ದ ತಾಮ್ರದ ಗುಡಾಣದಲ್ಲಿದ್ದ ನೀರಿನಲ್ಲಿ ಕೈ ತೊಳೆದವನೇ ಶಾಲಾ ಮಕ್ಕಳ ಗುಂಪನ್ನು ಸೇರಿಕೊಂಡ.
ಇದ್ದಕ್ಕಿದ್ದಂತೆ ಏನೋ ನೆನಪಾದವನಂತೆ ಮನೆ ಜಗುಲಿಗೆ ವಾಪಸ್ ಬಂದು ತಾನು ತಂದಿಟ್ಟಿದ್ದ ನೀರ್ಗಿಡಗಳನ್ನು ಕೊಂಡೊಯ್ದು ಮಕ್ಕಳೆಲ್ಲರಿಗೂ ಹಂಚತೊಡಗಿದ. ಬಳಪದಲ್ಲಿ ಬರೆದ ಮರದ ಕಟ್ಟಿನ ಸ್ಲೇಟನ್ನು ಒರೆಸಲು ಸಿಕ್ಕಿದ ನೀರ್ಗಿಡಗಳನ್ನು ಇಸ್ಕೊಂಡು ಸಂಭ್ರಮಿಸಿದ ಮಕ್ಕಳು ಯಾರಿಗೆ ಎಷ್ಟೆಷ್ಟು ದೊಡ್ಡದಾದ ಗಿಡಗಳು ಸಿಕ್ಕಿವೆ ಎಂದು ತಮ್ಮ ತಮ್ಮಲ್ಲೇ ಚರ್ಚೆ ಮಾಡತೊಡಗಿದರು. ತಾನು ಶಾಲೆಗೆ ಹೋಗದಿದ್ದರೂ ಶಾಲೆಗೆ ಹೋಗುವ ಮಕ್ಕಳನ್ನು ಶಾಲೆಯವರೆಗೂ ಗ್ಯಾಂಗ್ ಲೀಡರನಂತೆ ಬಿಟ್ಟು ಬರುತ್ತಿದ್ದುದು ಸ್ವಾಮಿಯ ಅತ್ಯಂತ ಪ್ರೀತಿಯ ದಿನಚರಿಯಾಗಿತ್ತು. ತೋಟದ ಕೆಲಸಕ್ಕೆ ಬಂದಿದ್ದ ಗಂಡಾಳುಗಳು ಮತ್ತು ಗದ್ದೆ ಕೊಯ್ಯಲು ಬಂದಿದ್ದ ಹೆಣ್ಣಾಳುಗಳಿಗೆ ನೀಡಬೇಕಿದ್ದ ನಿರ್ದೇಶನಗಳನ್ನು ನೀಡಿದ ಗಣಪಯ್ಯ ತನ್ನ ಹಿರಿಯ ಮಗ ಅಶೋಕನನ್ನು ಕೂಗಿ, ಹಲ್ಗುಡ್ಲು ಕಡಿಮೆಯಾಗ್ಯಾವೆ, ದಫೇದಾರ್ ತಿಮ್ಮಯ್ಯನ ಮನೆಗೆ ಹೋಗಿ ಒಂದತ್ತು ಹಲ್ಗುಡ್ಲು ಒಂದೈವತ್ತು ಹೊರೆ ಕಟ್ಟಿಸ್ಕೊಂಬ ಎಂದರು. ಸ್ವಾಮಿಯ ಮಾನಸಿಕ ಆರೋಗ್ಯದಲ್ಲಿ ಏನಾದರೂ ಸುಧಾರಣೆ ಆಗಬಹುದಾ ಎಂದು ಕಾಯ್ದು ನೋಡಿದ ಗಣಪಯ್ಯ ಸುನಂದ ದಂಪತಿಗಳು ಈಗ ಆ ಆಸೆಯನ್ನು ಕೈಬಿಟ್ಟಿದ್ದರು. ಇಪ್ಪತ್ತು ವರ್ಷ ದಾಟಿದ ಮಗ ದೇಹ ಬೆಳೆದಿದ್ದರೂ ಬುದ್ಧಿ ಅದಕ್ಕೆ ತಕ್ಕನಾಗಿ ಬೆಳೆದಿರಲಿಲ್ಲ. ತನ್ನ ಕೆಲಸ ತಾನು ಮಾಡಿಕೊಂಡು ಬೆಳಗಿನಿಂದ ಸಂಜೆಯವರೆಗೂ ಊರಿನ ಸಕಲೆಲ್ಲರ ಮನೆಗೆ ಭೇಟಿ ನೀಡುತ್ತಾ ಅಲ್ಲಲ್ಲಿ ಕಾಫಿ, ರೊಟ್ಟಿ, ಹಲಸಿನ ಬುಡಕು ಹೀಗೆ ಕಾಲ ಹಾಕುತ್ತಿದ್ದ. ಊರಿನೆಲ್ಲಾ ಮನೆಯವರು ಊರ ಯಜಮಾನರ ಮಗ ಹಾಗೂ ನಿರುಪದ್ರವಿ ಮಗು ಎಂಬ ಪ್ರೀತಿಯಿಂದ ಹುಡುಗಾಟಿಕೆಯ ಮಾತನಾಡಲು ಎಲ್ಲಾ ವಯಸ್ಸಿನವರಿಗೆ ಹೊಂದುತ್ತಿದ್ದ ಸ್ವಾಮಿ ಎಲ್ಲರಿಗೂ ಬೇಕಾದ ಆತ್ಮ ಬಂಧುವಾಗಿದ್ದ. ಹೈಸ್ಕೂಲು ಹುಡುಗರಿಗೆ ಲಗೋರಿಯಾಡಲು, ಮರಕೋತಿಯಾಡಲು, ಹುಡುಗಿಯರಿಗೆ ಕುಂಟಾಪಿಲ್ಲೆ ಕಲ್ಲಾಟವಾಡಲು, ಹೆಂಗಸರಿಗೆ ಚನ್ನೆಮಣೆ ಚೌಕಾಬಾರ ಆಡಲು, ಮಕ್ಕಳಿಗೆ ಗೋಲಿ ಕಳ್ಳ ಪೊಲೀಸ್ ಆಡಲು ಜೊತೆಯಾಗುತ್ತಿದ್ದ. ಮೇಲಮನೆ ಚಿಚ್ಚಯ್ಯನ ಮನೆಯಲ್ಲಿ ಬೆಳಗಿನಿಂದ ಸಂಜೆವರೆಗೂ ನಡೆಯುತ್ತಿದ್ದ ಇಸ್ಪೀಟ್ ಯಜ್ಞ ಒಂದನ್ನು ಬಿಟ್ಟು ಊರಿನ ಎಲ್ಲಾ ಮನರಂಜನೆಗಳ ಅವಿಭಾಜ್ಯ ಅಂಗವಾಗಿದ್ದ ಸ್ವಾಮಿ. ಇನ್ನು ಇವನ ಹಣೆ ಬರಹ ಇಷ್ಟೇಯ, ತಮಗೂ ವಯಸ್ಸಾಗ್ತಾ ಬಂತು, ಸ್ವಾಮಿಗೂ ಯಾವುದಾದರೂ ಹುಡುಗಿ ನೋಡಿ ಮದುವೆ ಮಾಡಬೇಕೆಂದು ನಿರ್ಧಾರ ಮಾಡಿದರು ಗಣಪಯ್ಯ. ತಮಗಿದ್ದ ಒಬ್ಬಳೇ ಮಗಳನ್ನು ಅಲ್ಲೇ ಸಮೀಪದ ಕಂತೂರಿಗೆ ತಮ್ಮ ಹತ್ತಿರದ ಸಂಬಂಧಿಗಳ ಮನೆಗೆ ಮದುವೆ ಮಾಡಿಕೊಟ್ಟಿದ್ದರು. ಅಳಿಯನ ಅಕ್ಕನ ಗಂಡನ ಮನೆಯ ಕಡೆಯ ಸಂಬಂಧಿಕರ್ಯಾರೋ ಹೆಕ್ಲೂರಿನಲ್ಲಿ ಒಂದಷ್ಟು ಜಮೀನು ಮಾಡಿಕೊಂಡಿದ್ದಾರಂತೆ. ಹುಡುಗಿಗೆ ಮದುವೆಯಾಗಿ ಮೂರೇ ತಿಂಗಳಿಗೆ ಯಾಕೋ ಸರಿಬಾರದೆ ತಾಯಿ ಮನೆಗೆ ಬಂದು ಕುಳಿತಿದ್ದಾಳಂತೆ. ಇನ್ನು ಸ್ವಾಮಿಯ ಪರಿಸ್ಥಿತಿಗೆ ಮೊದಲನೇ ಸಂಬಂಧ ಸಿಗಲಾರದು. ಅಲ್ಲದೆ ತಮ್ಮ ಅಂತಸ್ತಿಗೆ ತಕ್ಕ ಮನೆತನವೂ ಆಗಬೇಕೆಂಬ ಲೆಕ್ಕಾಚಾರದಲ್ಲಿ ಗಣಪಯ್ಯ ಆ ಹೆಕ್ಲೂರಿನ ಹೆಣ್ಣು ಮಂಗಳಾಳನ್ನೇ ಸೊಸೆಯನ್ನಾಗಿ ಮಾಡಿಕೊಂಡರು. ಹಿರಿಯರ ಒತ್ತಾಯ ಹಾಗೂ ತನ್ನ ಅನಿವಾರ್ಯತೆಯಿಂದ ಸ್ವಾಮಿಯನ್ನು ಕಟ್ಟಿಕೊಂಡ ಮಂಗಳ ತನ್ನ ಗಂಡ ಸ್ವಾಮಿಯ ಅವತಾರ ಕಂಡು ತಲ್ಲಣಿಸಿ ಹೋದಳು. ಅಯ್ಯೋ, ಇದೇನಿದು, ಊದೋದು ಬಿಟ್ಟು ಬಡಿಯೋದನ್ನ ತಗೊಂಡಂಗಾಯ್ತಲ್ಲ ಎಂದು ಕಂಗಾಲಾಗಿ ಹೋದಳು. ಇದು ಏನೋ ಮಾಡಲು ಹೋಗಿ ಇನ್ನೇನೋ ಆದ ಕಥೆಯಾಯ್ತಲ್ಲ ಎಂದು ತವರಿನಲ್ಲಿ ಅಪ್ಪ ಅಮ್ಮನ ಎದುರು ಬೋರಿಟ್ಟಳು. ಹೊಳೆಗೆ ಹಾರ್ತಿನಂತ ಹೋದಳು. ದನದ ಕೊಟ್ಟಿಗೆಯಲ್ಲಿ ನೇಣು ಬಿಗಿದುಕೊಳ್ಳಲು ಸಹ ಪ್ರಯತ್ನಿಸಿದಳು. ಅಮಾಯಕ ಸ್ವಾಮಿ ತನ್ನ ಎಂದಿನ ಹುಡುಗಾಟಿಕೆಯಿಂದಲೇ ಹೆಂಗ ಹೆಂಗರನಂತೆ ಆಡುತ್ತಿದ್ದ.
ಈಗ ಸದ್ಯಕ್ಕೆ ಬೆಳಗ್ಗೆದ್ದು ಸ್ವಾಮಿ ಊರು ತಿರುಗದಂತೆ ಬಂದೋಬಸ್ತು ಮಾಡಿದ್ದಳು ಮಂಗಳ. ಮೊದಮೊದಲು ಪ್ರತಿರೋಧ ತೋರುತ್ತಿದ್ದ ಸ್ವಾಮಿ ಒಂದೆರಡು ಬಾರಿ ಹೆಂಡತಿಗೆ ಹೊಡೆದೂ ಇದ್ದ. ಇಪ್ಪತ್ತಾರು ವರ್ಷಗಳಿಂದ ರೂಢಿಸಿಕೊಂಡು ಬಂದಿದ್ದ ಬೆಪ್ಪುತನ, ಉಂಡಾಡಿ ಗುಂಡತನ, ವಿದೂಷಕ ಪ್ರವೃತ್ತಿ ಅಷ್ಟು ಸುಲಭವಾಗಿ ಸರಿಯಾಗುವಂಥದ್ದು ಆಗಿರಲಿಲ್ಲ. ಗಣಪಯ್ಯ ಹಾಗೂ ಸುನಂದ ಇಬ್ಬರಿಗೂ ಮಗನ ಪರ ನಿಲ್ಲುವುದೋ ಸೊಸೆಗೆ ಬೆಂಬಲ ಕೊಡುವುದೋ ಎಂದು ಗೊಂದಲವಾಗಿ ಏನೂ ಮಾತನಾಡದೆ ಒಳಗೊಳಗೆ ಕೊರಗುತ್ತಿದ್ದರು. ಮಗ ಬೀದಿ ಬೀದಿ ಸುತ್ತುವುದನ್ನು ಬಿಟ್ಟ ಎಂದು ಸಮಾಧಾನ ಪಡುವುದೋ, ಸ್ವಚ್ಛಂದವಾಗಿ ತನ್ನ ಪಾಡಿಗೆ ತಾನಿದ್ದ ಮಗನನ್ನು ಮದುವೆ ಮಾಡಿ ಸಂಕಟಕ್ಕೆ ತಳ್ಳಿದೆವೋ ಎಂದು ಕನಲತೊಡಗಿದರು. ಕೂಲಿಗೆ ಹೋಗುವ ಮಕ್ಕಳು ಚಾಮಿ ಚಾಮಿ ಎಂದು ಮನೆ ಮುಂದೆ ಕೂಗಿ ಓಡುವುದನ್ನು ಇನ್ನೂ ಬಿಟ್ಟಿರಲಿಲ್ಲ. ಆ ಮೂರಳ್ಳಿಯಿಂದ ಎರಡು ಮೈಲು ದೂರದ ಕೂಗೂರಿಗೆ ಹೈಸ್ಕೂಲಿಗೆ ಹೋಗುತ್ತಿದ್ದ ಆರೇಳು ಮಕ್ಕಳಲ್ಲಿ ಅಯ್ಯಣ್ಣನ ಎರಡನೇ ಮಗಳು ಗಿರಿಜಾಳು ಸಹ ಒಬ್ಬಳು. ಬೆಳ್ಳಂಬೆಳಗ್ಗೆ ಎಂಟಕ್ಕೆ ಊರ ಬಾಗಿಲ ಬಳಿ ಒಟ್ಟಾಗುತ್ತಿದ್ದ ಅಷ್ಟೂ ಜನ ರಸ್ತೆ ಬದಿ ಹರಿಯುತ್ತಿದ್ದ ಮುಂಗಾರಿನ ನೀರನ್ನು ಪಚಾರ್ ಎಂದು ಅಂಗಾಲಿನಿಂದ ಅಪ್ಪಳಿಸಿ ಪಕ್ಕದವರಿಗೆ ಹಾರಿಸುವುದು, ಅಗಲವಾದ ಛತ್ರಿಯಿಂದ ಪಕ್ಕದವರ ಛತ್ರಿಗೆ ಗುನ್ನ ಕೊಡುವುದು, ಛತ್ರಿಯಿಂದ ಇಳಿಯುವ ನೀರನ್ನು ಇನ್ನೊಬ್ಬರ ಪುಸ್ತಕದ ಚೀಲಕ್ಕೆ ಇಳಿಸುವುದು ಮುಂತಾದ ತಂಟೆ ತರಲೆಗಳನ್ನು ಮಾಡುತ್ತಾ ಮುಕ್ಕಾಲು ಗಂಟೆಯೊಳಗೆ ಶಾಲೆ ತಲುಪುತ್ತಿದ್ದರು. ಸಂಜೆಯೂ ಸಹ ನಾಲ್ಕಕ್ಕೇ ಶಾಲೆ ಬಿಟ್ಟು ಬೆಳಗಿನದೇ ತುಂಟಾಟಗಳನ್ನು ಪುನರಾವರ್ತಿಸುತ್ತಾ ಮನೆ ತಲುಪುವ ಹೊತ್ತಿಗೆ ಸಣ್ಣಗೆ ಕತ್ತಲೆ ಕವಿದಿರುತ್ತಿತ್ತು. ಮಳೆಗಾಲವಾದ್ದರಿಂದ ರಸ್ತೆ, ಮನೆಯಂಗಳ ಎಲ್ಲವೂ ಕೆಸರಿನಿಂದ ಕಚಪಿಚ. ಈಗ ಕೆಲವು ದಿನಗಳಿಂದ ಗಿರಿಜಾಳ ನಡವಳಿಕೆಯಲ್ಲಿನ ವಿಲಕ್ಷಣತೆ ಹಾಗೂ ಅವಳ ದೇಹ ಭಾಷೆಯಲ್ಲಿ ಕಾಣುತ್ತಿದ್ದ ಬದಲಾವಣೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ತಾಯಿ ಭಾರತಿ ಅಷ್ಟೊತ್ತಿಗಾಗಲೇ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಮಗಳು ಮನೆಗೆ ಬಂದ ಕೂಡಲೇ ಕೈಕಾಲು ಮುಖ ತೊಳೆದುಕೊಂಡು ಬರುವುದನ್ನೇ ಕಾದಿದ್ದು ಸೀದಾ ಅಡುಗೆ ಮನೆಯ ಪಕ್ಕದ ಬಾಣಂತಿ ಕೊಠಡಿಗೆ ಕರೆದೊಯ್ದು, ಹೇಳು, ನಿಜ ಹೇಳು, ಇಲ್ಲಾಂದ್ರೆ ನಿನ್ನ ಕೊಂದೆ ಹಾಕ್ತೀನಿ ನಾಯಿ ತಂದು ಎಂದು ಪಿಸುಮಾತಿನಲ್ಲೇ ಗದರುವ ದನಿಯಲ್ಲಿ ಕೇಳಿದಳು. ತಲೆಬುಡ ತಿಳಿಯದೆ ಬೆದರಿದ ಮುಖ ಹೊತ್ತ ಗಿರಿಜ, ಏನು ಏನ್ ನಿಜ ಹೇಳಬೇಕು ಎಂದು ತಿರುಗಿ ಕೇಳಿದಳು. ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದರೆ ಗೊತ್ತಾಗಲ್ಲ ಅಲ್ವಾ, ಇರು ಎಂದವಳೆ ಅಡುಗೆ ಮನೆಗೆ ಹೋಗಿ ರೊಟ್ಟಿ ಮಗುಚಿ ಹಾಕುವ ದೋಸೆ ಕಡ್ಡಿ ತಂದವಳೆ ರಪ್ಪನೆ ತೋಳಿಗೆ ಒಂದು ಏಟು ಕೊಟ್ಟಳು. ಕಿಟಾರನೆ ಕಿರುಚಿದ ಗಿರಿಜ ತಾಯಿಯನ್ನು ನೂಕಿದವಳೆ ಕೋಣೆಯಿಂದ ಹೊರಗೆ ಬಂದು ನಡುಮನೆಯಲ್ಲಿ ಬೀಟೆ ಮರದ ಚೇರಿನಲ್ಲಿ ಕುಳಿತು ರೇಡಿಯೋದಲ್ಲಿ ಧಾರವಾಡ ಆಕಾಶವಾಣಿ ಕೇಂದ್ರದ ಕೃಷಿರಂಗ ಕೇಳುತ್ತಿದ್ದ ಅಯ್ಯಣ್ಣನ ಬಳಿ ಬಂದು ತೋಳಿನ ಮೇಲೆ ಬಿದ್ದ ಬರೆ ತೋರಿಸಿ ದೂರು ನೀಡಿದಳು. ಮಗಳೆಂಬ ಮಮತೆಯಲ್ಲಿ ಭಾರತೀಯಡೆಗೆ ತಿರುಗಿ, ನಿನಗೇನಾರ ರಾವು ಹೊಡಿತಾ, ಎಂತ ಹೊಡೆದು ಸಾಯ್ತೀಯ, ಮಳೆಯಲ್ಲಿ ನೆಂತ್ಕೊಂಡು ಈಗ ತಾನೆ ಸ್ಕೂಲಿಂದ ಬಂದಾಳೆ, ತಿನ್ನಕ್ಕೆ ಕುಡಿಯಕ್ಕೆ ಏನಾರು ಕೊಡೋದ್ ಬಿಟ್ಟು ಕೂಡಾಕೊಂಡು ಹೊಡಿತೀಯ ನೀನು ಕೈಗಲ್ಲೇ ಎಂದು ಸರ್ರ ಅಂತ ಉರಿದಿದ್ದ. ನೀವು ಕಾಫಿ ಕುಡಿದ್ರಿ ತಾನೆ, ರೇಡಿಯೋ ಕೇಳ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ. ಬಾಯಿಲಿ ಗಿರ್ಜಾ, ನಡಿವಳಕೆ, ಅಡಿಗೆ ಮನೆ ಕೋಡಲೆ ಮೇಲೆ ಕಾಫಿ ಇಟ್ಟೀನಿ, ಕುಡ್ಕೊಂಡು ಬಟ್ಟೆ ಬದಲಾಯಿಸಿ ಇಲ್ಲಿ ಬಾಯಿಲಿಗೆ. ಏನೋ ಬೆಳೆಯೋ ಹುಡುಗಿಗೆ ಮಾತಾಡಬಾರ್ದು ಅಂತ ಇದ್ರೆ ಈಗ ಯಾಕದು, ಮುಂದೆ ಈತ ನಿಂಗೆ ಮಾರಿ ಹಬ್ಬ ಎಂದವಳೆ ರಸ್ತೆಗೆ ಅಭಿಮುಖವಾಗಿ ಕಿಟಕಿ ಸರಳುಗಳನ್ನೇ ಗಟ್ಟಿಯಾಗಿ ಹಿಡಿದುಕೊಂಡು ರಸ್ತೆಯಾಚೆಯ ನೇರಲು ಮರದಲ್ಲಿ ಮಳೆಗಾಳಿಗೆ ಮುರಿದು ತೂಗಾಡ್ತಾ ಇದ್ದ ಮರದ ಕೊನೆಯನ್ನೇ ರೆಪ್ಪೆ ಮಿಟುಕಿಸದೆ ದೃಷ್ಟಿಸತೊಡಗಿದಳು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.